ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಈ ವಿಶೇಷ ಚರ್ಚೆಗೆ ನಿಮ್ಮನ್ನೆಲ್ಲ ಆದರದಿಂದ welcome ಮಾಡ್ತಾ ಇದ್ದೀನಿ. ಇವತ್ತು ನಾವು ಒಂದ್ ಸ್ವಲ್ಪ ಆಳವಾದ ವಿಷಯಕ್ಕೆ ಇಳಿಯೋಣ ಅಂದ್ಕೊಂಡಿದೀವಿ. ಅದು Quran ನ ಸೂರತುಲ್ ಬಕರಾ, ಅಂದ್ರೆ 2ನೇ ಅಧ್ಯಾಯದ 23ನೇ ಆಯತ್, ಶ್ಲೋಕ ಅಂತನೂ ಹೇಳ್ಬೋದು.
ಸರಿ.
ನಮ್ಮತ್ರ ಇರೋ ಆಧಾರ ಸಾಮಗ್ರಿಗಳು, ಅದರ ಅರ್ಥ ಮತ್ತೆ ಅದರ ವಿವರಣೆ, ಅಂದ್ರೆ ತಫ್ಸೀರ್ ಅಂತಾರಲ್ಲ ಅದು, ಆಮೇಲೆ ಅದ್ರಿಂದ ನಮ್ಗೆ ಜೀವನಕ್ಕೆ ಏನು ಪಾಠ ಸಿಗುತ್ತೆ ಅನ್ನೋದ್ರ ಬಗ್ಗೆ ಹೇಳುತ್ತೆ.
ಖಂಡಿತ.
ಸೊ ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ಆಯತ್ ನಿಜವಾಗಿ ಏನ್ ಹೇಳುತ್ತೆ ಮತ್ತೆ ನಮ್ಮ ಆಕರಗಳು ಅದರ ಮಹತ್ವವನ್ನು ಹೇಗೆ ವಿವರಿಸ್ತವೆ ಅಂತ ಆಳವಾಗಿ ತಿಳಿಯೋದು. ಈ ಶ್ಲೋಕ ಇದೆಯಲ್ಲ, ಇದು ನೇರವಾಗಿ ಒಂದು ಸವಾಲ್ ಹಾಕತ್ತೆ. ಅದು ಕೇಳೋಕೆ ತುಂಬಾ ಕುತೂಹಲ ಅನ್ಸುತ್ತೆ.
ಹೌದು.
ಸರಿ, ಹಾಗಿದ್ರೆ ಒಂದೊಂದಾಗಿ ನೋಡೋಣವಾ?
ಖಂಡಿತವಾಗಿಯೂ. ಶುರು ಮಾಡೋಣ. ಈ ಆಯತ್ ನಿಮಗೆ ಗೊತ್ತಿರೋ ಹಾಗೆ ಇಸ್ಲಾಂ ಧರ್ಮದ ಮೂಲ ಗ್ರಂಥ Quran ನ ಒಂದು ಭಾಗ.
ಹೌದು.
Quran ಅನ್ನೋದು ದೈವಿಕ ಗ್ರಂಥ ಅಂತ ಅವರ ನಂಬಿಕೆ. ಸೊ ನಮ್ಮ ಇವತ್ತಿನ ಗಮನ ಈ ನಿರ್ದಿಷ್ಟ ಆಯತ್ Quran ನ ಮೂಲದ ಬಗ್ಗೆ, ಅದರ ಸ್ವರೂಪದ ಬಗ್ಗೆ ಏನು ಹೇಳುತ್ತೆ ಅನ್ನೋದ್ರ ಮೇಲೆ ಇರುತ್ತೆ.
ಸರಿ.
ಅಂದ್ರೆ ನಮ್ಮ ಆಧಾರ ಸಾಮಗ್ರಿಗಳಲ್ಲಿ ಹೇಗೆ ವಿವರಿಸಿದ್ದಾರೋ ಹಾಗೆ ಅದರ ಒಳಗೆ ಹೋಗಿ ನೋಡೋಣ.
ಒಳ್ಳೇದು. ಹಾಗಾದ್ರೆ ಮೊದಲು ಆಯತ್ನ ಉಚ್ಚಾರಣೆ ಹೇಗಿದೆ ಮತ್ತೆ ಅದರ ಕನ್ನಡ ಅನುವಾದ ಏನು ಅಂತ ನೋಡೋಣ. ಅರೇಬಿಕ್ ಲಿಪ್ಯಂತರ ಹೀಗಿದೆ: ವ ಇನ್ ಕುಂತುಂ ಫೀ ರೈಬಿನ್ ಮಿಮ್ಮ ನಜ್ಜಲ್ಮಾ ಅಲಾ ಅಬ್ದಿನ ಫಅತು ಬಿಸೂರತಿಂ ಮಿಮ್ ಮಿಥ್ಲಿಹ್ ವದ್ಉ ಶುಹದಾಅಕುಂ ಮಿನ್ ದೂನಿಲ್ಲಾಹಿ ಇನ್ ಕುಂತುಂ ಸಾದಿಕೀನ್. ಅಬ್ಬಾ, ಕೇಳೋಕೆ ಬಹಳ ಗಂಭೀರವಾಗಿದೆ ಅಲ್ವಾ?
ಹೌದು, ಅದರ ಶೈಲಿಯೇ ಆಗಿದೆ, ಗಮನ ಸೆಳೆಯುತ್ತೆ. ಇನ್ನು ಇದರ ಕನ್ನಡ ಅರ್ಥ ನಮ್ಮ ಮೂಲದಲ್ಲಿ ಹೀಗೆ ಕೊಟ್ಟಿದ್ದಾರೆ. ನಾವು ನಮ್ಮ ದಾಸನ ಮೇಲೆ ಇಳಿಸಿದ Quran ವಿಷಯದಲ್ಲಿ ನಿಮಗೆ ಸಂಶಯವಿದ್ದರೆ ಅದಕ್ಕೆ ಸಮಾನವಾದ ಒಂದು ಸೂರಾನು ಅಧ್ಯಾಯವನ್ನು ತಂದು ತೋರಿಸಿ.
ಓ.
ಮತ್ತು ಅಲ್ಲಾಹ ಹೊರತುಪಡಿಸಿ ನಿಮ್ಮ ಸಾಕ್ಷಿಗಳನ್ನು ಕರೆದುಕೊಂಡು ಬನ್ನಿ, ನೀವು ಸತ್ಯಸಂಧರಾಗಿದ್ದರೆ. ನೋಡಿ, ಈ ಅನುವಾದನೆ ನೇರವಾಗಿ ಸವಾಲ್ ಹಾಕ್ತಿದೆ ಅಲ್ವಾ?
ತುಂಬಾ ಸ್ಪಷ್ಟವಾಗಿದೆ. ಈ ಅನುವಾದನೆ ಮುಂದಿನ ಚರ್ಚೆಗೆ ದಾರಿ ಮಾಡಿಕೊಡುತ್ತೆ. ಸರಿ, ಈಗ ನಮ್ಮ ಮೂಲಗಳಲ್ಲಿ ಸಿಗುವ ತಫ್ಸೀರ್ ಕಡೆ ಹೋಗೋಣ, ಅಂದ್ರೆ ವಿವರಣೆ.
ಖಂಡಿತ.
ಇಲ್ಲಿಂದ ವಿಷಯ ಇನ್ನೂ ಆಳ ಆಗುತ್ತೆ ಅಂತ ಅನ್ಸತ್ತೆ. ಮೂಲಗಳೇನ್ ಹೇಳ್ತವೆ? ಮೊದಲನೇ ಪಾಯಿಂಟ್ ಏನು?
ಹೌದು, ತಫ್ಸೀರ್ನ ಮೊದಲನೇ ಮುಖ್ಯ ಅಂಶ ನಮ್ಮ ಮೂಲಗಳ ಪ್ರಕಾರ ಏನಂದ್ರೆ, ಈ ಆಯತ್ Quran ನ ಸತ್ಯತೆ ಮತ್ತು ಅದು ದೇವರಿಂದಲೇ ಬಂದಿದ್ದು ಅನ್ನೋದನ್ನ ದೃಢವಾಗಿ ಹೇಳುತ್ತೆ. Quran ಅಲ್ಲಾಹನ ವಾಕ್ಯ ಅಂತ ಸ್ಪಷ್ಟವಾಗಿ ಹೇಳುತ್ತೆ ಅಂತ ಮೂಲದಲ್ಲಿ ಉಲ್ಲೇಖ ಇದೆ.
ಅಂದ್ರೆ ಇದು ಮನುಷ್ಯರು ಬರೆದಿದ್ದಲ್ಲ, ದೇವರಿಂದ ಬಂದಿದೆ ಅನ್ನೋದು ಇದರ ಮೂಲವಾದ.
ಓಕೆ.
ಈ ವಾದವನ್ನು ಸ್ಥಾಪಿಸುವುದೇ ಈ ಆಯತ್ನ ಒಂದು ಮುಖ್ಯ ಉದ್ದೇಶ ಅಂತ ಮೂಲಗಳು ಹೇಳ್ತವೆ.
ಹಾಗಾದ್ರೆ ಈ ದೈವಿಕ ಮೂಲದ ವಾದವನ್ನ ಈ ಆಯತ್ ಹೇಗೆ ಸಪೋರ್ಟ್ ಮಾಡುತ್ತೆ? ಸುಮ್ನೆ ಹೇಳುತ್ತಾ ಅಥವಾ ಏನಾದ್ರೂ ಆಧಾರ ಇದೆಯಾ?
ಇಲ್ಲ ಇಲ್ಲ, ಸುಮ್ಮನೆ ಹೇಳೋದಲ್ಲ. ಇಲ್ಲಿಯೇ ಆ ಎರಡನೇ ಅಂಶ, ಅಂದ್ರೆ ಆ ಸವಾಲಿದೆಯಲ್ಲ, ಅದು ಮುಖ್ಯ ಆಗೋದು.
ಆ ಸವಾಲು, ಹೌದು.
ಹೌದು. ಆಯತ್ ಕೇವಲ ಘೋಷಿಸಲ್ಲ, ಒಂದು ಪರೀಕ್ಷೆನೇ ಮುಂದಿಡುತ್ತೆ. ಮೂಲಗಳು ಹೇಗೆ ವಿವರಿಸ್ತವೆ ಅಂದ್ರೆ, ಈ ಸವಾಲು ಏನು, Quran ನಲ್ಲಿರೋ ಯಾವುದೇ ಒಂದು ಸೂರ ಅಂದ್ರೆ ಅಧ್ಯಾಯಕ್ಕೆ ಸಮಾನವಾದ್ದನ್ನ ರಚಿಸೋಕ್ ಆಗಲ್ಲ ಅನ್ನೋದು.
ಸಮಾನವಾದದ್ದು ಅಂದ್ರೆ?
ಹೌದು, ಸಮಾನವಾದದ್ದು ಅನ್ನೋದಕ್ಕೆ ಮೂಲಗಳು ಬಹಳ ಒತ್ತು ಕೊಡ್ತವೆ. ಅಂದ್ರೆ ಕೇವಲ ಭಾಷೆ ಚೆನ್ನಾಗಿರೋದು ಮಾತ್ರ ಅಲ್ಲ, ಅದರಲ್ಲಿರೋ ಜ್ಞಾನ, ಅದರಲ್ಲಿರೋ ಮಾರ್ಗದರ್ಶನ, ಶೈಲಿ, ಎಲ್ಲವನ್ನೂ ಸೇರಿಸಿ ಅದಕ್ಕೆ ಸಮಾನವಾದ ಒಂದು ಸೂರಾನ ತಂದು ತೋರಿಸಿ ಅನ್ನೋ ವಾಕ್ಯ ಇದೆಯಲ್ಲ, ಅದೇ ಈ ಸವಾಲ್ನ ಕೇಂದ್ರ.
ಓಕೆ.
ಇದನ್ನ Quran ನ ಒಂದು ಅಸಾಮಾನ್ಯ ಗುಣ, ಅನನ್ಯತೆ ಅಂತ ಮೂಲಗಳು ಹೇಳ್ತವೆ. ಅದಕ್ಕೆ ಸಾಕ್ಷಿ ಇದು ಅಂತ.
ಅಂದ್ರೆ ಈ ಸವಾಲನ್ನ ಯಾರಿಂದಲೂ ಎದುರಿಸೋಕ್ ಆಗಲ್ಲ, ಅದೇ ಅದರ ದೈವಿಕ ಮೂಲಕ್ಕೆ ಸಾಕ್ಷಿ ಅನ್ನೋದು ಮೂಲಗಳ ವಾದನ. ಇದು ತುಂಬಾ ಇಂಟ್ರೆಸ್ಟಿಂಗ್ ಲಾಜಿಕ್.
ಹೌದು, ನಿಖರವಾಗಿ ಮೂಲಗಳು ಅದನ್ನೇ ಹೇಳೋದು. ಇದು ನಮ್ಮನ್ನ ಮೂರನೇ ಅಂಶಕ್ಕೆ ತಗೊಂಡು ಹೋಗುತ್ತೆ. ಮನುಷ್ಯರ ಸಾಮರ್ಥ್ಯದ ಮಿತಿ ಇದೆಯಲ್ಲ, ಅದಕ್ಕೂ Quran ನ ಸ್ವರೂಪಕ್ಕೂ ಇರೋ ವ್ಯತ್ಯಾಸ.
ಓ, ಹೇಗೆ?
ಮೂಲಗಳಲ್ಲಿ ಹೀಗೆ ಹೇಳಿದರೆ, ಮನುಷ್ಯನ ಸಾಮರ್ಥ್ಯ ಸೀಮಿತ, ಆದರೆ Quran ಶಾಶ್ವತ. ಇದರರ್ಥ ನಾವು ಮನುಷ್ಯರು ಎಷ್ಟೇ ಬುದ್ಧಿವಂತರಾದರೂ ನಮ್ಮ ಜ್ಞಾನಕ್ಕೆ, ಭಾಷಾಶಕ್ತಿಗೆ, ನಮ್ಮ ಸೃಷ್ಟಿಶೀಲತೆಗೆ ಒಂದು ಲಿಮಿಟ್ ಇದೆ ಅಂತ.
ಹೌದು.
ಕಾಲ ಹೋದ ಹಾಗೆ ನಾವು ಮಾಡಿದ್ದು ಹಳೇದಾಗ್ಬೋದು, ಅದರಲ್ಲಿ ತಪ್ಪುಗಳು ಕಾಣಿಸ್ಬೋದು, ಅಥವಾ ಅದು ಇವತ್ತಿಗೆ ಸರಿ ಹೋಗದೇ ಇರ್ಬೋದು.
ನಿಜ.
ಆದರೆ Quran ನ ಸಂದೇಶ, ಅದರ ಸ್ವರೂಪ ಇದೆಯಲ್ಲ, ಅದು ಕಾಲಾತೀತ, ಅದರಲ್ಲಿ ತಪ್ಪುಗಳಿಲ್ಲ ಅಂತ ಮೂಲಗಳು ವಾದಿಸ್ತವೆ. ಈ ಸವಾಲು ಆ ಮಿತಿಯನ್ನೇ ಎತ್ತಿ ತೋರಿಸ್ತೆ ಅನ್ನೋದು ತಫ್ಸೀರ್ನ ಅಭಿಪ್ರಾಯ.
ಇದು ಒಂದ್ ರೀತಿ ಫಿಲಾಸಫಿಕಲ್ ವಾದ ಇದ್ದಾಗೆ ಇದೆ. ಆದ್ರೆ ಇದಕ್ಕೇನಾದ್ರೂ ಹಿಸ್ಟಾರಿಕಲ್ ಆಯಾಮ ಇದೆಯಾ? ಅಂದ್ರೆ ಯಾರಾದ್ರೂ ಈ ಸವಾಲನ್ನ ಸ್ವೀಕಾರ ಮಾಡಿದ್ರ, ಪ್ರಯತ್ನ ಪಟ್ರ, ಅದ್ರ ಬಗ್ಗೆ ಮೂಲಗಳೇನ್ ಹೇಳ್ತವೆ?
ಖಂಡಿತ ಇದೆ. ನಾಲ್ಕನೇ ಅಂಶವೇ ಆ ಐತಿಹಾಸಿಕ ಆಯಾಮದ ಬಗ್ಗೆ. ನಮ್ಮ ಆಧಾರ ಸಾಮಗ್ರಿಗಳು ಹೇಳೋ ಪ್ರಕಾರ ಈ ಸವಾಲನ್ನ Quran ಮುಂದಿಟ್ಟಾಗಿನಿಂದ, ಅಂದ್ರೆ ಸುಮಾರು 1400 ವರ್ಷ ಆಯ್ತು ಅಲ್ವಾ?
ಹೌದು, ಅಷ್ಟು ಹಳೆಯದು.
ಅಂದಿನಿಂದ ಇವತ್ತಿನವರೆಗೂ ಯಾರೊಬ್ರೂ ಈ ಸವಾಲನ್ನ ಯಶಸ್ವಿಯಾಗಿ ಎದುರಿಸಕ್ಕಾಗಿಲ್ಲ.
ಓ.
ಮೂಲದಲ್ಲಿ ಸಾವಿರಾರು ವರ್ಷಗಳಿಂದ ಯಾರೂ ಇದನ್ನು ಮಾಡಲಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಐತಿಹಾಸಿಕ ಫೇಲ್ಯೂರ್ ಇದೆಯಲ್ಲ, ಇದನ್ನ Quran ದೇವರಿಂದ ಬಂದಿದ್ದಕ್ಕೆ ಇನ್ನೊಂದು ಬಲವಾದ ಸಾಕ್ಷಿ ಅಂತ ಪರಿಗಣಿಸ್ತಾರೆ ಅಂತ ಮೂಲಗಳು ವಿವರಿಸ್ತವೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, ಆ ಕಾಲದ ಅರಬ್ ಸಮಾಜದಲ್ಲಿ ಭಾಷೆಗೆ, ಕಾವ್ಯಕ್ಕೆಲ್ಲ ದೊಡ್ಡ ಸ್ಥಾನ ಇತ್ತು.
ಹೌದು, ಕೇಳಿದ್ದೀನಿ.
ಆದರೂ ಅವರಿಂದ ಕೂಡ ಇದು ಸಾಧ್ಯ ಆಗಲಿಲ್ಲ ಅನ್ನೋದನ್ನ ಮೂಲಗಳು ವಿಶೇಷವಾಗಿ ಹೇಳ್ತವೆ.
ಓಕೆ, ಹಾಗಾದ್ರೆ ತಫ್ಸೀರ್ನ ಮುಖ್ಯ ವಾದಗಳು ಅಂದ್ರೆ Quran ದೈವಿಕ, ಅದರ ಅನನ್ಯತೆಯನ್ನ ಸವಾಲಿನ ಮೂಲಕ ತೋರಿಸಲಾಗಿದೆ, ಮನುಷ್ಯರು ಅದಕ್ಕೆ ಸರಿಗಟ್ಟೋಕ್ ಆಗಲ್ಲ, ಮತ್ತೆ ಇತಿಹಾಸದಲ್ಲೂ ಯಾರೂ ಈ ಸವಾಲನ್ನ ಗೆದ್ದಿಲ್ಲ. ಇವೆಲ್ಲ ಸೀರಿಯಸ್ ಪಾಯಿಂಟ್ಸ್.
ಹೌದು.
ಈಗ ಈ ಥಿಯಾರಿಟಿಕಲ್ ಚರ್ಚೆಯಿಂದ ಸ್ವಲ್ಪ ಮುಂದೆ ಹೋಗಿ ನಮ್ಮ ಆಧಾರ ಸಾಮಗ್ರಿಗಳು ಈ ಆಯತ್ನಿಂದ ಜೀವನ ಪಾಠ ಅಂತ ಏನ್ ಹೇಳ್ತವೆ ಅಂತ ನೋಡೋಣ. ನಮ್ಮ ದಿನನಿತ್ಯದ ಬದುಕಿಗೆ ಇವು ಹೇಗೆ ಸಂಬಂಧಪಟ್ಟಿದ್ವೆ?
ಹೌದು, ಖಂಡಿತ. ಮೂಲಗಳು ಕೇವಲ ಸಿದ್ಧಾಂತಕ್ಕೆ ನಿಲ್ಲೋದಿಲ್ಲ, ಇದರಿಂದ ಕಲಿಯಬಹುದಾದ ಪ್ರಾಕ್ಟಿಕಲ್ ಪಾಠಗಳನ್ನು ಗುರುತಿಸ್ತವೆ. ಮೊದಲನೇ ಪಾಠ ಏನಂದ್ರೆ, ಕುರ್ಆನನ್ನ ಒಂದು ಶಾಶ್ವತವಾದ, ಬದಲಾಗದ ಸತ್ಯ ಅಂತ ನೋಡೋದು. ಮೂಲದಲ್ಲಿ Quran ಶಾಶ್ವತ ಸತ್ಯ, ಅದರಂತೆಯೇ ಮತ್ತೇನೂ ಇಲ್ಲ ಅಂತ ಹೇಳಲಾಗಿದೆ. ಇದರರ್ಥ ಅದರ ಸಂದೇಶಗಳು ಕೇವಲ ಒಂದು ಕಾಲಕ್ಕೆ ಅಥವಾ ಒಂದು ಜನಾಂಗಕ್ಕೆ ಮಾತ್ರ ಅಲ್ಲ, ಬದಲಾಗಿ ಎಲ್ಲಾ ಕಾಲಕ್ಕೂ ಎಲ್ಲರಿಗೂ ಅನ್ವಯವಾಗುವ ಮೌಲ್ಯಗಳನ್ನ ಹೊಂದಿವೆ ಅನ್ನೋ ನಂಬಿಕೆಯನ್ನ ಇದು ಬೆಳೆಸುತ್ತೆ.
ಓಕೆ.
ಈ ಶ್ಲೋಕದ ಸವಾಲು ಆ ಶಾಶ್ವತತೆಗೆ ಒಂದು ರೀತಿ ಗ್ಯಾರಂಟಿ ಕೊಡುತ್ತೆ ಅಂತ ಮೂಲಗಳು ಹೇಳ್ತವೆ.
ಶಾಶ್ವತ ಸತ್ಯ, ಇದು ದೊಡ್ಡ ಕಾನ್ಸೆಪ್ಟ್. ಸರಿ, ಎರಡನೇ ಪಾಠ ಏನು?
ಎರಡನೇ ಪಾಠ, ಇದು ಮನುಷ್ಯರ ಜ್ಞಾನಕ್ಕೂ ದೈವಿಕ ಜ್ಞಾನಕ್ಕೂ ಇರೋ ಅಜಗಜಾಂತರ ವ್ಯತ್ಯಾಸವನ್ನ ಗುರುತಿಸೋದರ ಬಗ್ಗೆ.
ಓ, ಹೌದಾ?
ಹೌದು. ಮೂಲದಲ್ಲಿ ಮನುಷ್ಯನ ಜ್ಞಾನ ಸೀಮಿತ, ಅಲ್ಲಾಹನ ಜ್ಞಾನ ಅಪಾರ ಅಂತ ಉಲ್ಲೇಖ ಇದೆ. ಇದು ಬರೀ ಒಂದು ಸ್ಟೇಟ್ಮೆಂಟ್ ಅಲ್ಲ, ಇದೊಂದು ಮನೋಭಾವವನ್ನ ಬೆಳೆಸೋಕೆ ಪ್ರೇರಣೆ ಕೊಡುತ್ತದು. ವಿನಯ, ಹಂಬಲ್ನೆಸ್.
ವಿನಯ.
ಹೌದು. ನಮ್ಮ ಜ್ಞಾನಕ್ಕೆ ಮಿತಿ ಇದೆ ಅಂತ ಒಪ್ಕೊಂಡಾಗ ನಾವು ಜ್ಞಾನದ ನಿಜವಾದ ಮೂಲ ಅಂದ್ರೆ ದೈವಿಕ ಮಾರ್ಗದರ್ಶನದ ಕಡೆ ನೋಡಕ್ಕೆ ಹೆಚ್ಚು ರೆಡಿ ಇರ್ತೀವಿ ಅಂತ ಮೂಲಗಳು ವಿಶ್ಲೇಷಿಸುತ್ತವೆ. ಈ ಶ್ಲೋಕದ ಸವಾಲು ನಮ್ಮ ಜ್ಞಾನದ ಆ ಲಿಮಿಟನ್ನು ಕ್ಲಿಯರ್ ಆಗಿ ತೋರಿಸುತ್ತೆ.
ಇದು ನಿಜಕ್ಕೂ ಬಹಳ ಮುಖ್ಯವಾದ ಅಂಶ ಅನ್ಸುತ್ತೆ, ವಿನಯ ಮತ್ತೆ ಜ್ಞಾನದ ಮೂಲದ ಅರಿವು. ಸರಿ, ಮೂರನೇ ಪಾಠ ಸ್ವಲ್ಪ ವಿಭಿನ್ನವಾಗಿದೆ ಅಂತ ಅನ್ಸುತ್ತೆ, ಸಂದೇಹಗಳ ಬಗ್ಗೆ ಅಲ್ವಾ?
ಹೌದು.
ಸಂಶಯ ಬಂದ್ರೆ ಏನ್ ಮಾಡ್ಬೇಕು ಅಂತ ಮೂಲಗಳೇನ್ ಹೇಳ್ತಾವೆ?
ಹೌದು, ಇದು ಬಹಳ ಇಂಟ್ರೆಸ್ಟಿಂಗ್ ಮತ್ತೆ ಪ್ರಾಕ್ಟಿಕಲ್ ಪಾಠ. ಮೂಲಗಳ ಪ್ರಕಾರ ಕುರ್ಆನಿನ ವಿಷಯದಲ್ಲಿ ಅಥವಾ ಅದು ದೇವರಿಂದ ಬಂದಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಸಂಶಯಗಳು ಬಂದ್ರೆ ತಕ್ಷಣ ಅದನ್ನ ರಿಜೆಕ್ಟ್ ಮಾಡೋ ಬದಲು ಉತ್ತರಗಳನ್ನ ಕುರ್ಆನ್ನಲ್ಲೇ ಹುಡುಕಬೇಕು.
ಓಹ್, ಕುರ್ಆನ್ನಲ್ಲೇ?
ಹೌದು. ಸಂಶಯ ಬಂದ್ರೆ ತಿರಸ್ಕರಿಸದೆ ಕುರ್ಆನ್ನಲ್ಲೇ ಉತ್ತರ ಹುಡುಕಬೇಕು ಅಂತ ಮೂಲಗಳು ಸ್ಪಷ್ಟವಾಗಿ ಸಲಹೆ ಕೊಡ್ತವೆ. ಇದು ಒಂದು ರೀತಿ ವಿಚಿತ್ರ ಅಲ್ವಾ?
ಹೌದು, ನಿಜಕ್ಕೂ ವಿಶಿಷ್ಟವಾಗಿದೆ. ಅಂದ್ರೆ ಸಂದೇಹವನ್ನೇ ಪಠ್ಯವನ್ನ ಇನ್ನೂ ಆಳವಾಗಿ ಓದೋಕೆ ಒಂದು ಟೂಲ್ ಆಗಿ ಬಳಸ್ಕೋಬೇಕು ಅನ್ನೋ ಹಾಗಿದೆಯಲ್ಲ?
ಹೌದು. ಅದೇ ರೀತಿ ಮೂಲಗಳು ಹೇಳೋ ಪ್ರಕಾರ ಇದು ಪಠ್ಯದ ಜೊತೆ ಒಂದು ನಿರಂತರವಾದ ಆಳವಾದ ಸಂವಾದ, ಒಂದು ಎಂಗೇಜ್ಮೆಂಟನ್ನು ಪ್ರೋತ್ಸಾಹಿಸುತ್ತೆ.
ಸಂದೇಹಗಳನ್ನ ಶತ್ರು ಥರ ನೋಡದೆ ಅದನ್ನ ಇನ್ನೂ ಹೆಚ್ಚು ತಿಳುವಳಿಕೆಗೆ ಒಂದು ಅವಕಾಶ ಅಂತ ನೋಡೋಕೆ ಹೇಳುತ್ತೆ. ಈ ಶ್ಲೋಕನೇ ಒಂದು ರೀತಿ ಸಂಶಯವಾದಿಗಳಿಗೆ ನೇರವಾಗಿ ಮಾತಾಡ್ತಿರೋದ್ರಿಂದ ಇದೇ ಮೆಥಡ್ ಫಾಲೋ ಮಾಡೋಕೆ ಪ್ರೇರಣೆ ಕೊಡುತ್ತೆ ಅಂತ ಮೂಲಗಳು ಹೇಳ್ತವೆ.
ಓ, ಓಕೆ.
ಅಂದ್ರೆ Quran ನ ಭಾಷೆ, ಅದರ ಮೆಸೇಜ್, ಅದರ ಲಾಜಿಕ್ ಇದನ್ನೆಲ್ಲ ಆಳವಾಗಿ ಸ್ಟಡಿ ಮಾಡೋದ್ರಿಂದಲೇ ಸಂಶಯಗಳನ್ನು ದೂರ ಮಾಡ್ಕೋಬೋದು ಅನ್ನೋದು ಇದರ ಹಿಂದಿನ ಐಡಿಯಾ.
ಇದು ಸಂಶಯ ನಿವಾರಣೆಗೆ ಒಂದು ವಿಭಿನ್ನ ದಾರಿ. ಇನ್ನು ಕೊನೆ ಪಾಠ, ನಾಲ್ಕನೆಯದು, ಅದು ಆಕ್ಷನ್ಗೆ ಸಂಬಂಧಿಸಿದ್ದು ಅನ್ಸತ್ತೆ.
ಹೌದು, ಕರೆಕ್ಟ್. ನಾಲ್ಕನೇ ಪಾಠ ಬರೀ ತಿಳುವಳಿಕೆ ಅಥವಾ ನಂಬಿಕೆಗೆ ನಿಲ್ಲದೆ ಅದನ್ನ ಆಚರಣೆಗೆ ತರೋದಕ್ಕೆ ಕರೆ ಕೊಡುತ್ತೆ.
ಹೇಗೆ?
ಮೂಲಗಳ ಪ್ರಕಾರ Quran ನ್ನ ಬರೀ ಪವಿತ್ರ ಗ್ರಂಥ ಅಂತ ಇಟ್ಕೊಂಡ್ರೆ ಸಾಲದು, ಅದನ್ನ ರೆಗ್ಯುಲರ್ ಆಗಿ ಓದಬೇಕು, ಅದರ ಅರ್ಥವನ್ನ ಆಳವಾಗಿ ಮನನ ಮಾಡಬೇಕು, ಅಂದ್ರೆ ಚಿಂತನೆ ಮಾಡಬೇಕು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಅದರ ಬೋಧನೆಗಳನ್ನ ನಮ್ಮ ಡೈಲಿ ಲೈಫ್ನಲ್ಲಿ ಅಳವಡಿಸ್ಕೋಬೇಕು.
ಓ, ಪ್ರಾಕ್ಟಿಕಲ್ ಅಪ್ಲಿಕೇಶನ್.
ಹೌದು. Quran ನ್ನು ಓದಿ ಮನನ ಮಾಡಿ ಜೀವನದಲ್ಲಿ ಅನುಸರಿಸಬೇಕು ಅನ್ನೋದು ಬರೀ ಒಂದು ಅಡ್ವೈಸ್ ಅಲ್ಲ, ಅದೊಂದು ಜವಾಬ್ದಾರಿ ಅಂತ ಮೂಲಗಳು ಒತ್ತಿ ಹೇಳ್ತವೆ. ಈ ಶ್ಲೋಕದ ಸವಾಲು, ಅದರ ಗಾಂಭೀರ್ಯ ಇದೆಯಲ್ಲ, ಅದು ಈ ಅನುಸರಣೆಯ ಮಹತ್ವವನ್ನ ಇನ್ನೂ ಹೆಚ್ಚಿಸುತ್ತೆ. ಸೊ ಇದೆಲ್ಲದರ ಅರ್ಥ ಏನು ಅಂತ ಕೇಳಿದ್ರೆ, ಈ ಪಾಠಗಳು ಕೇವಲ ಥಿಯರಿಗಳಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಯ ನಂಬಿಕೆ, ಯೋಚನೆ ಮತ್ತೆ ನಡವಳಿಕೆಯನ್ನು ರೂಪಿಸೋ ಗೈಡ್ಲೈನ್ಸ್ ಇದ್ದಾಗೆ ಅಂತ ಮೂಲಗಳು ಹೇಳ್ತವೆ.
ಓದುವುದು, ಮನನ ಮಾಡುವುದು, ಅನುಸರಿಸುವುದು, ಈ ಮೂರು ಸ್ಟೆಪ್ಸ್. ಇದು ತುಂಬಾ ಕ್ಲಿಯರ್ ಆಗಿದೆ. ಈಗ ಈ ಎಲ್ಲ ಅಂಶಗಳನ್ನ, ತಫ್ಸೀರ್ನ ವಾದಗಳು, ಜೀವನ ಪಾಠಗಳು, ಇವನ್ನೆಲ್ಲ ಸ್ವಲ್ಪ ದೊಡ್ಡ ಪಿಕ್ಚರ್ನಲ್ಲಿ ಇಟ್ಟು ನೋಡೋಣ. ನಮ್ಮ ಮೂಲ ಸಾಮಗ್ರಿಗಳು ಈ ಆಯತ್ನ ನಂಬಿಕೆ, ಧರ್ಮಗ್ರಂಥಗಳ ಸ್ವರೂಪ ಮತ್ತೆ ಈ ನಂಬಿಕೆ ವ್ಯವಸ್ಥೆಗಳು ಎದುರಿಸೋ ಚಾಲೆಂಜ್ಗಳಂತಹ ದೊಡ್ಡ ವಿಷಯಗಳಿಗೆ ಹೇಗೆ ಕನೆಕ್ಟ್ ಮಾಡ್ತವೆ?
ಖಂಡಿತ. ನಮ್ಮ ಮೂಲ ಸಾಮಗ್ರಿಗಳು ಈ ಆಯತ್ನ ಬರೀ ಒಂದು ಸಪರೇಟ್ ಶ್ಲೋಕ ಅಂತ ನೋಡಲ್ಲ. ಇದನ್ನ ಇಸ್ಲಾಮಿಕ್ ನಂಬಿಕೆ ವ್ಯವಸ್ಥೆಯ ಒಂದು ಫೌಂಡೇಶನ್, ಒಂದು ಆಧಾರ ಸ್ತಂಭ ಅಂತ ನೋಡ್ತವೆ. ಮೂಲಗಳು ಮುಖ್ಯವಾಗಿ ಎರಡು ಕಾನ್ಸೆಪ್ಟ್ಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ತವೆ: ಅನನ್ಯತೆ, ಯುನೀಕ್ನೆಸ್, ಮತ್ತೆ ಸವಾಲು, ಚಾಲೆಂಜ್.
ಓಕೆ.
Quran ನ ಭಾಷೆ, ಸ್ಟೈಲ್, ಅದರಲ್ಲಿರೋ ವಿಷಯಗಳು ಇದನ್ನ ಮನುಷ್ಯರು ಕಾಪಿ ಮಾಡೋಕ್ಕಾಗಲ್ಲ, ರಿಪೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳೋದ್ರ ಮೂಲಕ ಅದು ಬೇರೆಲ್ಲ ಗ್ರಂಥಗಳಿಗಿಂತ ವಿಭಿನ್ನ, ಶ್ರೇಷ್ಠ ಅನ್ನೋ ವಾದವನ್ನ ಮೂಲಗಳು ಮುಂದಿಡ್ತವೆ.
ಈ ಅನನ್ಯತೆಯ ವಾದವನ್ನ ಮೂಲಗಳು ಹೇಗೆ ಪುರಾವೆಯಾಗಿ ಬಳಸ್ತವೆ?
ಇಲ್ಲಿಯೇ ಆ ಸವಾಲಿನ ಇಂಪಾರ್ಟೆನ್ಸ್ ಬರೋದು. ಮೂಲಗಳ ಪ್ರಕಾರ ಈ ಸವಾಲು ಬರೀ ಒಂದು ಅಲಂಕಾರಕ್ಕೆ ಕೇಳಿರೋ ಪ್ರಶ್ನೆ ಅಲ್ಲ. ಇದು Quran ದೇವರಿಂದ ಬಂದಿದ್ದಕ್ಕೆ ಕೊಡೋ ಒಂದು ಲಾಜಿಕಲ್ ಪ್ರೂಫ್.
ಓ, ಲಾಜಿಕಲ್ ಪ್ರೂಫ್.
ಹೌದು. ಅಂದ್ರೆ ಮನುಷ್ಯರ ಶಕ್ತಿಗೆ ಮೀರಿದ ಈ ಸವಾಲನ್ನ ಯಾರೂ ಎದುರಿಸಕ್ಕಾಗಿಲ್ಲ. ಹಾಗಾಗಿ ಇದು ಮನುಷ್ಯರು ಮಾಡಿದ್ದಲ್ಲ, ಇದು ದೈವಿಕ ಶಕ್ತಿಯಿಂದಲೇ ಬಂದಿರಬೇಕು ಅನ್ನೋದು ಮೂಲಗಳ ತರ್ಕ. ಈ ವಾದಕ್ಕೆ Quran ನ ಈಜಾಸ್ ಅಂತ ಹೇಳ್ತಾರೆ, ಅಂದ್ರೆ ಅಸಾಮಾನ್ಯತೆ ಅಥವಾ ಮಿರಾಕ್ಯುಲಸ್ ನೇಚರ್. ನಮ್ಮ ಮೂಲಗಳು ಈ ಆಯತನ ಆ ಕಾನ್ಸೆಪ್ಟ್ಗೆ ಒಂದು ಮುಖ್ಯ ಉದಾಹರಣೆ ಅಂತ ನೋಡ್ತವೆ.
ಈ
ಸರಿ, ಇದಲ್ಲದೆ ಧಾರ್ಮಿಕ ಗ್ರಂಥಗಳು ತಮ್ಮ ಸತ್ಯಾಸತ್ಯತೆಯನ್ನ ಹೇಗೆ ಸ್ಥಾಪಿಸ್ತವೆ ಅನ್ನೋ ದೊಡ್ಡ ಪ್ರಶ್ನೆನೂ ಇದು ಹುಟ್ಟುಹಾಕುತ್ತೆ. ಈ ಆಯತ್ತಿನ ವಿಷಯದಲ್ಲಿ ಪಠ್ಯವೇ ತನ್ನ ಅಥಾರಿಟಿ ಮತ್ತು ಸತ್ಯತೆಗೆ ತನ್ನದೇ ಆದ ಸ್ಟ್ಯಾಂಡರ್ಡ್ ಕೊಡ್ತಿದೆ. ನಮ್ಮ ಮೂಲಗಳು ವಿವರಿಸೋ ಹಾಗೆ ಇದು ನಂಬಿಕೆ ಮತ್ತು ತರ್ಕದ ನಡುವಿನ ಸಂಬಂಧದ ಬಗ್ಗೆ ಒಂದು ಸ್ಪೆಸಿಫಿಕ್ ಪಾಯಿಂಟ್ ಆಫ್ ವ್ಯೂ ಕೊಡುತ್ತೆ. ಅಂದ್ರೆ ತರ್ಕವನ್ನೇ ಬಳಸಿ ಸವಾಲನ್ನ ಎದುರಿಸೋಕೆ ಪ್ರಯತ್ನಿಸಿ ಅದರ ಲಿಮಿಟೇಷನ್ಸ್ ತಿಳ್ಕೊಂಡು ನಂಬಿಕೆಗೆ ಇದು ದೈವಿಕ ಅಂತ ಬರಬಹುದು ಅನ್ನೋ ಸಾಧ್ಯತೆಯನ್ನ ಅದು ಓಪನ್ ಮಾಡುತ್ತೆ. ಇದು ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಹೌದು, ಪಠ್ಯವೇ ತನ್ನ ಪುರಾವೆಯನ್ನ ತನ್ನಲ್ಲೇ ಹೊಂದಿದೆ ಅನ್ನೋ ವಾದ ಇದು ಬಹಳ ಗಮನಾರ್ಹ. ಸರಿ, ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯನ್ನ ಒಮ್ಮೆ ಕ್ವಿಕ್ ಆಗಿ ಸಮರೈಸ್ ಮಾಡೋಣ.
ಖಂಡಿತ.
ನಾವು Quran ನ ಸೂರತುಲ್ ಬಖರಾದ 23ನೇ ಆಯತ್ ಮೇಲೆ ಫೋಕಸ್ ಮಾಡಿದ್ವಿ. ಈ ಆಯತ್ Quran ನ ದೈವಿಕ ಮೂಲದ ಬಗ್ಗೆ ಒಂದು ಸ್ಪಷ್ಟವಾದ ಸವಾಲನ್ನ ಮುಂದಿಡುತ್ತೆ ಅಂತ ನೋಡಿದ್ವಿ.
ಹೌದು.
ನಮ್ಮ ಆಧಾರ ಸಾಮಗ್ರಿಗಳಲ್ಲಿ ವಿವರಿಸಿದ ಹಾಗೆ ತಫ್ಸೀರ್ ಅಂದ್ರೆ ವಿವರಣೆ. ಅದು Quran ನ ಭಾಷೆ, ಜ್ಞಾನ, ಮಾರ್ಗದರ್ಶನದ ಯುನೀಕ್ನೆಸ್ ಬಗ್ಗೆ ಹೇಗೆ ವಾದಿಸುತ್ತೆ ಮತ್ತೆ ಐತಿಹಾಸಿಕವಾಗಿ ಆ ಸವಾಲನ್ನ ಯಾರೂ ಎದುರಿಸಿಲ್ಲ ಅನ್ನೋದನ್ನ ಹೇಗೆ ಪ್ರೂಫ್ ಆಗಿ ಬಳಸುತ್ತೆ ಅಂತ ಚರ್ಚೆ ಮಾಡಿದ್ವಿ. ಆಮೇಲೆ ಈ ಆಯತ್ನಿಂದ ನಮ್ಮ ಮೂಲಗಳು ಹೇಳೋ 4 ಮುಖ್ಯ ಜೀವನ ಪಾಠಗಳನ್ನ ನೋಡಿದ್ವಿ. Quran ನ್ನ ಶಾಶ್ವತ ಸತ್ಯ ಅಂತ ತಿಳಿಯೋದು, ಮನುಷ್ಯರ ಮತ್ತೆ ದೈವಿಕ ಜ್ಞಾನದ ವ್ಯತ್ಯಾಸ ಅರಿಯೋದು, ಡೌಟ್ಸ್ ಬಂದ್ರೆ ಉತ್ತರಗಳನ್ನ ಪಠ್ಯದಲ್ಲೇ ಹುಡುಕೋದು, ಮತ್ತೆ ಬರೀ ಓದೋದಲ್ದೆ ಮನನ ಮಾಡಿ ಲೈಫ್ನಲ್ಲಿ ಅಪ್ಲೈ ಮಾಡೋದು.
ಹೌದು, ಎಲ್ಲವನ್ನೂ ಚೆನ್ನಾಗಿ ಹೇಳಿದ್ರಿ. ಅಂತಿಮವಾಗಿ ನಮ್ಮ ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇವಲ ನಮ್ಮ ಆಧಾರ ಸಾಮಗ್ರಿಗಳ ಮೇಲೇನೆ ನಿಂತು ಒಂದು ಯೋಚನೆ ಮಾಡೋ ಹಾಗಿರೋ ವಿಷಯ ಹಂಚ್ಕೊಳ್ಳೋದಾದ್ರೆ, ಆ ಮೂರನೇ ಜೀವನ ಪಾಠ ಇದೆಯಲ್ಲ, ಸಂದೇಹ ಬಂದ್ರೆ ಉತ್ತರಗಳನ್ನ ಅದೇ ಪಠ್ಯದೊಳಗೆ ಹುಡುಕೋದು, ಇದ್ರ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸ್ಬೋದನ್ಸುತ್ತೆ.
ಹೇಳಿ.
ನಮ್ಮ ಮೂಲಗಳು ಹೇಳೋ ಹಾಗೆ ಇದು ನಂಬಿಕೆ ಮತ್ತೆ ಸಂದೇಹದ ನಡುವಿನ ಸಂಬಂಧವನ್ನ ಬಹಳ ಯುನೀಕ್ ಆಗಿ ತೋರಿಸುತ್ತೆ. ಸಾಮಾನ್ಯವಾಗಿ ಡೌಟ್ ಅಂದ್ರೆ ನಂಬಿಕೆಗೆ ಆಪೋಸಿಟ್ ಅಂತ ಅನ್ಕೊಂತೀವಿ.
ಹೌದು.
ಆದರೆ ಇಲ್ಲಿ ಮೂಲಗಳ ಪ್ರಕಾರ ಸಂದೇಹ ವೇ ಆ ನಂಬಿಕೆಯ ಆಳವನ್ನ ಪರೀಕ್ಷಿಸೋಕೆ ಮತ್ತೆ ಅದನ್ನ ಸ್ಟ್ರಾಂಗ್ ಮಾಡೋಕೆ ಒಂದು ಟೂಲ್ ಆಗಬಹುದು. ಪಠ್ಯದ ಜೊತೆ ಇನ್ನೂ ಪ್ರಾಮಾಣಿಕವಾಗಿ, ಇನ್ನೂ ಆಳವಾಗಿ ಎಂಗೇಜ್ ಆಗೋಕೆ ಸಂದೇಹ ಒಂದು ಮೋಟಿವೇಶನ್ ಆಗಬಹುದು ಅನ್ನೋದು ಮೂಲಗಳು ಕೊಡೋ ಪರ್ಸ್ಪೆಕ್ಟಿವ್. ಹಾಗಾದ್ರೆ ಒಂದು ಪಠ್ಯ ತನ್ನೊಳಗಿನ ಸಂಶಯಗಳನ್ನು ನಿವಾರಿಸೋ ಕೆಪಾಸಿಟಿ ಹೊಂದಿದೆ ಅಂತ ಹೇಳ್ಕೊಳ್ಳೋದು ನಂಬಿಕೆ ಮತ್ತು ಪುರಾವೆಯ ಸ್ವರೂಪದ ಬಗ್ಗೆ ನಮಗೆ ಯಾವ ಥರದ ಇನ್ಸೈಟ್ಸ್ ಕೊಡುತ್ತೆ?
ಇದು ಕೇಳುಗರ ತಮ್ಮಷ್ಟಕ್ಕೆ ತಾವೇ ಯೋಚನೆ ಮಾಡಬಹುದಾದ ಒಂದು ಪ್ರಶ್ನೆ ನಮ್ಮ ಮೂಲಗಳ ಫ್ರೇಮ್ವರ್ಕ್ನಲ್ಲಿ.
ಖಂಡಿತವಾಗಿಯೂ. ಸಂದೇಹವನ್ನ ತಿರಸ್ಕರಿಸೋ ಬದಲು ಅದನ್ನ ತಿಳುವಳಿಕೆಯ ದಾರಿಯಾಗಿ ಬಳಸುವುದು, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಹಾಗಾದ್ರೆ ಈ ಆಯತ್ನಲ್ಲಿ ಕೇಳಿಬರೋ ಆ ಮೂಲಭೂತ ಸವಾಲ್, ಅದಕ್ಕೆ ಸಮಾನವಾದ ಒಂದು ಸೂರಹ್‌ನ್ನು ತಂದು ತೋರಿಸಿ, ಇದು ಬರೀ ಒಂದು ಪ್ರಶ್ನೆಯಾಗಿರದೆ ನಮ್ಮ ಆಧಾರ ಸಾಮಗ್ರಿಗಳು ವಿವರಿಸೋ ಹಾಗೆ ನಂಬಿಕೆ, ಸಾಹಿತ್ಯ ಮತ್ತು ದೈವಿಕತೆಯ ಸ್ವರೂಪದ ಬಗ್ಗೆ ಒಂದು ಆಳವಾದ ಸಂವಾದಕ್ಕೆ ದಾರಿ ಮಾಡಿಕೊಡುತ್ತೆ. ಈ ಸವಾಲ್, ಅದರ ಹಿಂದಿನ ವಾದಗಳು ಮತ್ತು ಅದರಿಂದ ಬರೋ ಜೀವನ ಪಾಠಗಳ ಬಗ್ಗೆ ನಮ್ಮ ಇವತ್ತಿನ ಚರ್ಚೆ ಈ ವಿಷಯದ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನ ಕೊಟ್ಟಿದೆ ಅಂತ ಭಾವಿಸ್ತೀವಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ.